ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಕಲಿತಕ್ಕಂಥ ವಿಷಯ ಬಂದ್ಬಿಟ್ಟು ಸಾವು ಅಂತಕ್ಕಂಥ ಒಂದೇ ಪದಕ್ಕೆ ಎಷ್ಟು ಹೆಸರುಗಳಿದೆ, ಅದರ ಅರ್ಥ ಎಷ್ಟನ್ನು ಕೊಡ್ತವೆ ಅನ್ನೋದನ್ನು ಕನ್ನಡದಲ್ಲಿ ಮಾತ್ರ ಜಾಸ್ತಿ ಇದೆ, ಇಂಗ್ಲೀಷ್ ಹಿಂದಿಯಲ್ಲಿ ಕಮ್ಮಿ ಇದೆ. ಅದರಲ್ಲಿ ಎಷ್ಟೆಷ್ಟಿದೆ ಅಷ್ಟೆಲ್ಲ ಬರೆದಿದ್ದೀನಿ ನಾನು. ಬನ್ನಿ ನೋಡೋಣ ಅವು ಯಾವ್ಯಾವಿದೆ ಅನ್ನೋದನ್ನು. ಸಾವು ಅರ್ಥ ಒಂದು, ಪದ ಹಲವು. ಸಾವು ಅಂತಕ್ಕಂಥದ್ದು ಅರ್ಥ ಒಂದೇ ಬರ್ತದೆ, ಆದರೆ ಪದಗಳು ಮಾತ್ರ ಹಲವು. मृत्यु एक ऐसा शब्द है जिसके कई अर्थ है। Death is a word that means many things. ಮೃತರಾದರು, ಮೃತ್ಯು, ಡೆಡ್. ನಿಧನರಾದರು, ಮೃತ್ಯು, ಪಾಸ್ಡ್ ಅವೇ. ಮಡಿದರು, ಮೃತ್, ಡೆಡ್. ಸಾವನ್ನಪ್ಪಿದರು, ಮೃತ್, ಡೆಡ್. ಕಾಲಾಧೀನರಾದರು, समय के अधीन हो गया, ಬಿಕೇಮ್ ಸಬ್ಜೆಕ್ಟ್ ಟು ಟೈಮ್. ಸತ್ತು ಹೋದರು, ಮೃತ್, ಡೆಡ್. ಮಣ್ಣು ಪಾಲಾದರು, मिट्टी छूट गई, मिट्टी छूट गई, the soil expired. ಮೃತ್ಯುಗೀಡಾದರು, ಮೃತ್ಯು, ಡೆಡ್. ದಿವಂಗತರಾದರು, ಬಿಕೇಮ್ ಲೇಟ್, there ಹೋ ಗಯಿ. ಪ್ರಾಣ ಬಿಟ್ಟರು, ಡೆಡ್, ಉಸ್ಕಿ ಮೃತ್ಯು ಹೋ ಗಯಿ. ಮರಣಿಸಿದರು, ಡೆಡ್, ಮೃತ್ಯು. ಕಾಣದಾದರು, ವೇರ್ ಸೀನ್, ದೇಖಾ ಗಯಾ. ಅಸುನೀಗಿದರು, ಡೆಡ್, ಉಸ್ಕಿ ಮೃತ್ಯು ಹೋ ಗಯಿ. ತೀರಿಕೊಂಡರು, ಪಾಸ್ಡ್ ಅವೇ, ನ ರಹ ಜಾನಾ. ಕಣ್ಣು ಮುಚ್ಚಿದರು, ಕ್ಲೋಸ್ಡ್ your eyes, ಆಂಖೆ ಬಂದ್ ಹೋ, ಆಂಖೆ ಬಂದ್ ಹೋ. ವಿಧಿವಶರಾದರು, ಡೆಡ್, ಮೃತ್ಯು. ಕಾಲವಾದರು, ಈವನ್ ಥೋ it's time, ಅಭಿ ಸಮಯ ನಹಿ ಹೈ. ಅಂತ್ಯವಾದರು, ಎಂಡೆಡ್ ಅಪ್, ಸಮಾಪ್ತ ಹೋ ಗಯಾ. ಮರೆಯಾದರು, ಡಿಸಪಿಯರ್ಡ್, ಗಾಯಬ್ ಹುವಾ. ಅಳಿದರು, ಕ್ರೈಡ್, ರೋಯಾ. ಇದು ಅಳಿದರು ಅಂತ ಬರ್ತಿದೆ, ಅದಕ್ಕೆ ಇಂಗ್ಲೀಷ್ ಹಿಂದಿಯಲ್ಲಿ ಈ ಥರ ಅರ್ಥ ಬರ್ತಾ ಇದೆ. ಮರಣ ಹೊಂದಿದರು, ಡೆಡ್, ಮೃತ್ಯು. ಅಗಲಿದರು, ಪಾರ್ಟೆಡ್, ಜುದಾ. ದೈವಾಧೀನರಾದರು, ಬಿಕೇಮ್ ಬ್ಲೆಸ್ಡ್, ಧನ್ಯ ಹೋ ಗಯೆ. ಕಣ್ಮರೆಯಾದರು, ಡಿಸಪಿಯರ್ಡ್, ಗಾಯಬ್ ಹುವಾ. ಸ್ವರ್ಗಸ್ಥರಾದರು, ಬಿಕೇಮ್ ಹೆವನ್ಲಿ.
ಸ್ವರ್ಗೀಯ ಹೋ ಗಯಾ. ಚಿರನಿದ್ರೆಗೆ ಜಾರಿದರು. ಚಿರ ಫೆಲ್ ಆಸ್ಲೀಪ್. ಚಿರ ಸೋ ಗಯಿ. ಕೊನೆಯುಸಿರೆಳೆದರು. He breathed his last. ಉನ್ಹೋನೆ ಆಖರಿ ಸಾನ್ಸ್ ಲಿ. ಇನ್ನಿಲ್ಲವಾದರು. ನೋ ಮೋರ್. ಅಬ್ ಔರ್ ನಹೀ. ತಟಸ್ಥರಾದರು. ಬಿಕೇಮ್ ನ್ಯೂಟ್ರಲ್. ತಟಸ್ಥ ಹೋ ಗಯಾ. ಶಿವೈಕ್ಯರಾದರು. ಬಿಕೇಮ್ ಶಿವೈಕ್ಯ. ಶಿವೈಕ್ಯ ಬನ್ ಗಯೆ. ಕೀರ್ತಿ ಶೇಷರಾದರು. ಕೀರ್ತಿ ರಿಮೈನ್ಡ್. ಕೀರ್ತಿ ರಹ ಗಯಿ. ಲಿಂಗೈಕ್ಯರಾದರು. ಬಿಕೇಮ್ ಗೈ. ದೃಂದಾಶ್ಚರ್ಯ ದೃಷ್ಟ ಜಠರ. ನಮ್ಮಿಂದ ದೂರವಾದರು. ಆಲ್ವೇಸ್ ಫ್ರಮ್ ಅಸ್. ಹಮಾರಿ ದೂರ್. ಹಮಾರಾ ದೂರ್. ಚಿರ ವಿಶ್ರಾಂತಿ ಪಡೆದರು. He rested forever. ಹಮೇಶಾ K ಲಿಯೇ ಆರಾಮ್ ಕರ್ ಲಿಯಾ. ಪಂಚಭೂತಗಳಲ್ಲಿ ಲೀನವಾದರು. He became absorbed in the panchabhutas. ವಹ ಪಂಚಭೂತೋಂ ಮೇ ಲೀನ್ ಹೋ ಗಯೆ. ಸ್ವರ್ಗವಾಸಿಯಾದರು. ಸ್ವರ್ಗ ವಾಸ್ ಹೀಲ್ಡ್. ಸ್ವರ್ಗವಾಸಿ ಸ್ವರ್ಗೀಯ ಹೋ ಗಯಾ. ಕೈಲಾಸವಾಸಿಯಾದರು. Kailas was carried. ಕೈಲಾಸವಾಸಿ ಹೋ ಗಯೆ. ಸ್ವರ್ಗ ಪ್ರಾಪ್ತಿಯಾಯಿತು. Heaven was attained. ಸ್ವರ್ಗ ಕಿ ಪ್ರಾಪ್ತಿ ಹುಯಿ. ವೈಕುಂಠಾಧೀನರಾದರು. ಬಿಕೇಮ್ ವೈಕುಂಠಾಧೀನ್. ವೈಕುಂಠಾಧೀನ್ ಹೋ ಗಯೆ. ಅವಶೇಷರಾದರು. ರಿಮೈನ್ಡ್. ಬನ್ ರಹೆ. ಚಿರಸ್ಥಾಯಿಯಾದರು. ಬಿಕೇಮ್ ಎಟರ್ನಲ್. ಶಾಶ್ವತ್ ಹೋ ಗಯಾ. ದೀರ್ಘ ಉಸಿರೆಳೆದರು. He took a long breath. ಉಸ್ನೆ ಏಕ್ ಲಂಬಾ ಸಾನ್ಸ್ ಲಿ. ಚಿರಸ್ಮರಣೀಯರಾದರು. ಮೆಮೊರೇಬಲ್. ಯಾದ್ಗಾರ್ ಬನ್ ಗಯಾ. ಸಕಾಲ ಪ್ರಾಪ್ತಿಯಾಯಿತು. ರಿಸೀವ್ಡ್ ಆನ್ ಟೈಮ್. ಸಮಯ ಪರ್ ಪ್ರಾಪ್ತ ಹುವಾ. ಅಂತ್ಯಕಾಲ ಪ್ರಾಪ್ತವಾಯಿತು. The end has come. ಅಂತ್ ಆ ಗಯಾ ಹೈ. ಶಿವನ ಪಾದ ಸೇರಿದರು. Joined Shiva's feet. Shiv K ಚರಣೋಂ ಮೇ ಶಾಮಿಲ್ ಹೋ ಗಯೆ. ಪರಲೋಕವಾಸಿಯಾದರು. ಪರಲೋಕ ವಾಸ್ ಹೀಲ್ಡ್. ಪರಲೋಕ್ ಠೀಕ್ ಹೋ ಗಯಾ.
ಜ್ಯೋತಿ ನಂದಿ ಹೋಯಿತು. Jyoti Nandi went out. Jyoti Nandi बाहर चली गई. ಪ್ರಾಣ ಪಕ್ಷಿ ಹಾರಿ ಹೋಯಿತು. The bird of life flew away. जीवन का पंछी उड़ गया. ಅಕಾಲ ಮರಣಕ್ಕೀಡಾದರು. Dead permanently. अकाल मृत्यु हो गई. ಹತರಾದರು. ಕಿಲ್ಡ್. मार डाला. ಐಕ್ಯರಾದರು. ಯುನೈಟೆಡ್. ಯುನೈಟೆಡ್. ಅಸ್ತಂಗತರಾದರು. ಬಿಕೇಮ್ ರೆಸ್ಟ್ಲೆಸ್. बेचैन हो गया. ಪರಿನಿರ್ವಾಣ ಹೊಂದಿದರು. Made a decisions. एक निर्णय लिया. ಜಿನೈಕ್ಯರಾದರು. ಬಿಕೇಮ್ ಫಿಮೇಲ್. महिला बन गई ಅಂದರೆ ಜಿನೈಕ್ಯರಾದರು ಅನ್ನೋದೇ ಜೀವಂತವಾಗಿ ಸಮಾಧಿಯಾದರು, ಜನೈಕ್ಯರಾದರು ಅಂತ ಬರುತ್ತೆ. ಇದಕ್ಕೆ ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಅರ್ಥ ಬರುತ್ತೆ. ಕೊನೆ ಉಸಿರೆಳೆದರು. He breathed his last. उन्होंने आखिरी सांस ली. ಸ್ನೇಹಿತರೆ, ಸಾವು ಅನ್ನೋ ಪದಕ್ಕೆ 56 ಪದದ ಅರ್ಥವನ್ನು ನಾನು ಹೇಳಿಕೊಟ್ಟಿದ್ದೀನಿ. ಇದನ್ನು ತುಂಬ ಜನಗಳಿಗೆ ಶೇರ್ ಮಾಡಿ, ನೀವು ಕೂಡ ನೋಡಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು ಸ್ನೇಹಿತರೆ.